Hi friends, welcome back to Manthan's vlog. ನಾನು ಕಲಾ. ಇವತ್ತಿನ ವ್ಲಾಗಲ್ಲಿ ಮೇನ್ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿರೋರಿಗೆ ಈಗ ಬಾಣಂತನ ಟೈಮಲ್ಲಾಗಿರ್ಬೋದು, ನಮಗೆ ಆರೈಕೆ ಮಾಡೋದಕ್ಕೆ ಅಮ್ಮ ಆಗಿರಲಿ ಅತ್ತೆ ಆಗಿರಲಿ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಬಟ್ ಕೆಲವ್ರಿಗೆ ಆ ರೀತಿಯಾದಂಥ ಒಂದು ಸಂದರ್ಭ ಇರೋದಿಲ್ಲ. ಅವರೇ ಮಕ್ಕಳನ್ನ ನೋಡ್ಕೊಬೇಕು, ಅವ್ರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ಏನು ಅನ್ನೋದು. ಸೊ ಅದಕ್ಕೋಸ್ಕರ ಅವರಿಗೆ ಯೂಸ್ ಆಗಲಿ ಅಂತ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕೆಲವೊಂದು ಸತಿ ಮಕ್ಕಳಿಗೆ ದೃಷ್ಟಿಯಾಗಿರುತ್ತೆ ಅಂದ್ಕೊಳ್ಳಿ, ಈಗ ಸರಿಯಾಗಿ ಊಟ ಮಾಡ್ತಿರಲ್ಲ, ಸರಿಯಾಗಿ ಆಟ ಆಡ್ತಿರಲ್ಲ, ಸಪ್ಪಗಿರುತ್ತೆ. ಆ ಥರ ಟೈಮಲ್ಲಿ ಮಗುಗೆ ಯಾವ ರೀತಿ ದೃಷ್ಟಿ ತೆಗಿಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಫಸ್ಟಾಗಿ ಮಗುಗೆ ಊಟ ಮಾಡಿಸ್ಬೇಕು. ಆ ಟೈಮಲ್ಲಿ ಸರಿಯಾಗಿ ಊಟನೂ ಮಾಡ್ತಿರಲ್ಲ, ಆದ್ರೂ ಒಂದು ಸ್ವಲ್ಪನಾದರೂ ಊಟ ಮಾಡಿಸ್ಲೇಬೇಕು. ಆ ತಟ್ಟೆಗೆ ನಾವು ಏನು ಊಟ ಮಾಡಿಸ್ತೀವಲ್ಲ ಆ ತಟ್ಟೆಗೆ ನಾವು ನೆಕ್ಸ್ಟ್ ದೃಷ್ಟಿ ತೆಗಿತೀವಿ ಅದಕ್ಕೆ. ಸೊ ಅದಕ್ಕೋಸ್ಕರ ಸ್ವಲ್ಪನಾದರೂ ಊಟ ಮಾಡಿಸ್ಲೇಬೇಕು, ಒಂದು ತುತ್ತಾದರೂ ತಿನ್ನಿಸ್ಲೇಬೇಕು. ನನ್ನ ಮಗಳೂ ಸಖತ್ ಇದು ಮಾಡ್ತಿದ್ಲು, ಅವಳಿಗೂ ಸಪ್ಪೆ ಮೊರೆಯಾಗಿ ಹೋಗ್ಬಿಟ್ಟಿದ್ಲು. ಆಟನೂ ಇಲ್ಲ ಪಾಠನೂ ಇಲ್ಲ, ಏನೂ ಇಲ್ದಿರಂಗೆ ಸುಮ್ಮನೆ ಕೂತಿರ್ತವೆ ಕೂತ್ಕೊಳೋದು. ಮಕ್ಕಳನ್ನ ಆ ಟೈಮಲ್ಲಿ ನೋಡೋಕ್ಕೆ ನಮಗೆ ಬೇಜಾರಾಗೋಗ್ಬಿಡುತ್ತೆ, ಅಷ್ಟೇ ಇದಾಗಿದ್ಲು. ಸೊ ಅದಕ್ಕೋಸ್ಕರ ಹಂಗೇ ಇದನ್ನು ವ್ಲಾಗ್ ಮಾಡಿದ್ರೆ ಯೂಸ್ಫುಲ್ ಆಗುತ್ತೆ ಕೆಲವ್ರಿಗೆ ಅನ್ನೋದು ನನ್ನ ಇಂಟೆನ್ಷನಿಂದ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾನು ಅಷ್ಟೋ ಇಷ್ಟೋ ಊಟ ಮಾಡಿಸ್ದೆ. ಸೊ ನೋಡಿ, ಆ ತಟ್ಟೆಗೆ ಊಟ ಮಾಡಿರ್ತಾಳಲ್ಲ ಅವಳು, ಊಟ ಅವಳು ಕೈಯಲ್ಲಿ ಇಟ್ಕೊಂಡಿದ್ಲಲ್ಲ, ಸುಮ್ಮನೆ ಅವಳ ಕೈ ನನಗೆ ಅದಕ್ಕೆ ತೊಳಸ್ಬಿಟ್ಟು ಅದಕ್ಕೆ ಸ್ವಲ್ಪ ಏನು ಸುಣ್ಣ ಹಾಕ್ತೀವಿ. ಸುಣ್ಣನೂ ಹಾಕ್ಕೊಬೇಕು, ಹಾಗೆ ಒಂಚೂರು ಅರ್ಶಿಣನೂ ಹಾಕ್ಕೊಬೇಕು. ಈ ಕೆಂಪು ನೀರು ಮಾಡ್ಕೊತಾರಲ್ಲ ಆ ರೀತಿಯಾಗಿ ಮಾಡ್ಕೊಬೇಕು. ಸ್ಟೆಪ್ ವೈಸ್ ನೀಟಾಗಿ ಹೇಳ್ತಿರ್ತೀನಿ, ಅರ್ಥ ಆಗಲಿಲ್ಲ ಅಂದರೆ ನಿಮಗೆ ಕಮೆಂಟಲ್ಲೂ ಸಹ ನನಗೆ ಕಮೆಂಟ್ ಮಾಡಿ ಕೇಳಿ, ಏನಾದರೂ ಡೌಟ್ಗೆ ಆನ್ಸರ್ ಮಾಡ್ತೀನಿ, ಓಕೆನಾ? ಸೊ ಕೆಂಪು ನೀರು ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ಕೆಂಪಗಾಗಿರಬೇಕು. ಇದಾದ ನಂತರ ಒಂದು ಏನು ಬಟ್ಲು ಥರದಾನ ಇರ್ಬೋದು, ನಾನು ತೊಗೊಂಡಿದ್ದೀನಿ ತೋರಿಸ್ತೀನಿ. ಆ ಥರದೊಂದು ಪಾತ್ರೆ ತೊಗೊಳ್ಳಿ. ಅದಕ್ಕೆ ಏನೇನು ಹಾಕಬೇಕು ಅಂದರೆ ಇದು ಒಣಗಿರೋ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಹಾಗೆ ಒಂಚೂರು ಕೂದಲು ಸಹ ಹಾಕಬೇಕು. ನಮ್ಮದೇ ಹಾಕೋದ್ರಿ, ಮಗುದೇನು ಬೇಡ. ನಮ್ಮದೇ ಯಾರ್ದು ಕೂದಲಿರುತ್ತಲ್ಲ ಅದನ್ನು ಹಾಕಿ, ಹಾಗೆ ಹಂಚಿಗಡ್ಡಿ ಇಷ್ಟನ್ನು ಹಾಕಬೇಕು. ಮತ್ತೆ ಹೇಳ್ತಿದ್ದೀನಿ, ಸಾಲ್ಟು, ಒಣಮೆಣ್ಸಿನ್ಕಾಯಿ ಮತ್ತು ಪರಕೆ ಕಡ್ಡಿ ಇರ್ತಾವಲ್ಲ ಅದು, ಒಂದು ಸ್ವಲ್ಪ ಕೂದಲು, ಇಷ್ಟನ್ನು ಹಾಕಿ ಬೆಂಕಿ ಹಚ್ಕೊಳ್ಳಿ. ಅಂದರೆ ಪೇಪರ್ ಹಾಕಿದ್ದೀನಲ್ಲ, ಪೇಪರಲ್ಲೂ ಹಂಗೆ ಬೆಂಕಿ ಹಚ್ಚಿಟ್ಟಿದ್ದೀನಿ. ಆ ರೀತಿಯಾಗಿ ಹಚ್ಕೊಂಡು ಮಗುಗೆ ಆ ಕಡೆ ಈ ಕಡೆ ದೃಷ್ಟಿ ತೆಗೀರಿ. ನಾನೀಗ ತೋರಿಸ್ತಾ ಇದ್ದೀವಲ್ಲ ಈ ರೀತಿಯಾಗಿ ದೃಷ್ಟಿ ತೆಗೆದು ಮಗುಗೂ ಅಷ್ಟೇ ತಲೆಯಿಂದ ಕೆಳಗೆ ನೀಟಾಗಿ ಈ ರೀತಿ 3 ಸತಿ ದೃಷ್ಟಿ ತೆಗೆದುಬಿಟ್ಟು ಅದನ್ನು ಆರುತ್ತಾ ಇಲ್ವೋ ಹಂಗೇನೆ ಹತ್ಕೊಂಡೇ ಇರುತ್ತಲ್ಲ, ಹಂಗೇನೆ ಅದನ್ನು ತಟ್ಟೆಗೆ ಮುಚ್ಚಬೇಕು. ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ನಾನು ಹೇಳೋದ್ಕಿಂತ. ಅದಕ್ಕೋಸ್ಕರ ನೋಡಿ, ಈ ರೀತಿಯಾಗಿ ಮಾಡಬೇಕು. ಇದರಿಂದ ಮಕ್ಳಿಗೇನಾದರೂ ಕಾಲ್ಧೂಳಾಗಿದ್ದರೆ ಹೋಗುತ್ತೆ, ಅದು ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ, ಅದಕ್ಕೆ ನೀರೆಲ್ಲ ಖಾಲಿಯಾಗಿರುತ್ತೆ. ಆಮೇಲೆ ಅದು ಕಚ್ಕೊಂಡಿರುತ್ತೆ, ಗಟ್ಟಿಯಾಗಿ ಕಚ್ಕೊಂಡಿದ್ರೆ ಹಿಂಗೆ ದೃಷ್ಟಿ ಆಗಿರುತ್ತೆ ಅಂತಲೇ ಅರ್ಥ. ಸೊ ಈ ರೀತಿ ಮಾಡಿ ತುಂಬಾ ಒಳ್ಳೆಯದು. ಹಿಂಗೆ ಪಾಪುನೂ ಸಹ ದಾಟಿಸ್ಬೇಕು, ಒಂದು ಸತಿ, ಎರಡು ಸತಿ, ಹಾಗೆ ಮೂರು ಸತಿ. ಮೂರು ಸತಿ ದಾಟಿಸ್ಬಿಟ್ಟು ಮುಂದಕ್ಕೆ ಬಿಟ್ಬಿಡ್ಬೇಕು. ನಮ್ಮ ಅತ್ತೆಗೆ ನಾನು ಹೇಳ್ತಿದ್ದೀನಿ ಇನ್ನೊಂದು ಸತಿ ದಾಟಿಸ್ಬೇಕು ಅಂತ. ಹಿಂಗೆ ದಾಟಿಸ್ಬಿಟ್ಟು ಆಚೆ ಹೋಗಬೇಕು ಪಾಪು, ಆಯಿತಾ? ಈ ರೀತಿ ಇದು ಒಂದು ಸ್ಟೆಪ್ಪು. ಇದನ್ನು ಮಾಡಿ. ಮಗು ಸರಿಯಾಗಿ ಊಟ ಮಾಡ್ತಿಲ್ಲ ಅಂದಾಗ ಈ ರೀತಿ ಮಾಡಿದ್ರೆ ಒಳ್ಳೆಯದು. ನೋಡಿ, ನೀರೆಲ್ಲ ಹೀರ್ಕೊಂಡಿದೆ, ಗೊತ್ತಾಗ್ತಿದೆಯಲ್ವಾ? ಈ ರೀತಿ ಆಗುತ್ತೆ. ಇದನ್ನು 3 ದಿವಸ ತೆಗಿಬೇಡಿ, ಆಯಿತಾ? ಹಂಗೇ ಇಟ್ಟಿರಿ, ಯಾರು ಮುಟ್ತಿರೋ ಅಂಥ ಜಾಗದಲ್ಲಿ, ಯಾರು ಓಡಾಡ್ತಿರೋಂಥ ಜಾಗದಲ್ಲಿ ಇಟ್ಟಿರಿ. ನಾನು ಸಹ ಇಲ್ಲಿ ಸೈಡಿಗೆ ಟೀಪಾಯಿ ಕೆಳಗಡೆ ಇಕ್ಕಿದ್ದೀನಿ. ಹುಡುಗರು ನಮ್ಮ ಮನೇಲಿ ಗೊತ್ತಲ್ಲ, ಹುಡುಗರು ಇರ್ತಾರೆ, ಹೋಗಿ ಏನಾದರೂ ಮಾಡ್ತಾರೆ, ಅದಕ್ಕೋಸ್ಕರ ಸೈಡಲ್ಲಿ ಎಲ್ಲನ ಒಂದು ಕಡೆ ಇಟ್ಬಿಡಿ. ನೆಕ್ಸ್ಟ್ ಬಂದು ಒಂದು ಬಿಳಿ ಬಟ್ಟೆ ತಗೊಳ್ಳಿ. ಬಿಳಿ ಬಟ್ಟೆ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಮೆಣಸು, ಒಂದು 3ರಿಂದ ಸಾಕು, 3 ಮೆಣಸು, ಹಾಗೆ ಬೆಳ್ಳುಳ್ಳಿ, ಇದು ಎಕ್ಕದ ಹೂವು, ಎಕ್ಕದ ಹೂವು ಸಹ ಸಿಗುತ್ತೆ. ಬಿಳಿ ಎಕ್ಕದ ಹೂವದ್ದು ತೊಗೊಂಬರ್ಬೇಕು. ಅದೆರಡು ತೊಗೊಂಬಂದು ಬೆಳ್ಳುಳ್ಳಿನೂ ಒಂದು 3 ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಹಾಕಿ ಜಜ್ಜಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಜಜ್ಜಿ ಆ ಬಟ್ಟೆನ ಕಟ್ಟಬೇಕು. ಕಟ್ಬಿಟ್ಟು ಮಗುಗೆ ಯಂತ್ರಕ್ಕಾದರೂ ಸರಿಯೇ, ಇಲ್ಲಾಂದರೆ ಕೈಗಾದರೂ ಸರಿಯೇ, ಅದನ್ನು ಕಟ್ಬಿಟ್ಟು ಅದರ ಸ್ಮೆಲ್ನ ತೋರಿಸ್ತಾ ಇರಬೇಕು. ಇಲ್ಲ ನಾವೇನೇ ಮಗು ಹತ್ರನೇ ಇರ್ತೀವಿ, ಅವಾಗವಾಗ ತೋರಿಸ್ತಾನೆ ಇರ್ತೀವಿ ಅಂದರೆ ಅದೂ ತೊಂದರೆ ಏನಿಲ್ಲ. ನೋಡಿ, ಈ ರೀತಿಯಾಗಿ ಕಟ್ಬಿಟ್ಟು ನಾನು ಮಗುಗೆ ಕತ್ತಲ್ಲಿ ಯಂತ್ರ ಹಾಕಿಸಿದ್ವಲ್ಲ, ಅದಕ್ಕೇ ಕಟ್ಟೆ. ಅದು ಮಲಗಿದಾಗಿರ್ಬೋದು, ಅದ್ರದ್ದು ಸ್ಮೆಲ್ಲು ಹೋಗಲಿ, ಮುಸ್ರಾಡಬೇಕಾದ್ರೆ ಅದು ವಾಸನೆ ಕುಡೀಲಿ ಮಗು ಅಂತ ಹೇಳ್ಬಿಟ್ಟು ನಾನು ಯಂತ್ರಕ್ಕೆ ಕಟ್ಟಿದೆ. ಸೊ ಇದನ್ನು ಸಹ ಮಾಡಿ. ನಾನು ಆಗಲೇ ಹೇಳ್ದಂಗೆ ಇದು ಸಣ್ಣದು, ಇದು ಯಾರಿಗಾದರೂ ಹೇಳಿದ್ರು ಸಹ ಮಾಡ್ತಾರೆ. ಕೆಲವೊಂದೊಂದು ಸತಿ ನಾನು ನಿಜ ಒಬ್ಬೊಬ್ಬರು ಎಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಆಗಿರ್ತಾರೆ, ಅಪ್ಪ ಅಮ್ಮನ ಬಿಟ್ಟು ಬಂದಿರ್ತಾರೋ ಏನೋ ಅದೊಂದು ಕಾರಣ, ನಮಗೆ ಅದು ಬೇಕಾಗಿಲ್ಲ. ಬಟ್ ಆದ್ರೂ ಮಕ್ಕಳನ್ನ ನೋಡ್ಕೊಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ. ಒಂದು ಸತಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಷ್ಟೇ, ಚಿಕ್ಕ ಚಿಕ್ಕ ಹುಡುಗರು ನಮಗಿಂತ ಚಿಕ್ಕವ್ರು ಇರ್ತಾರೆ, ಅಪ್ಪ ಅಮ್ಮ ಇರಲ್ಲ, ಅತ್ತೆ ಇರಲ್ಲ, ಯಾರೂ ಇರಲ್ಲ, ಸೌಕರ್ಯ ಹೆಂಗೆ ಮಾಡ್ಕೊತಾರೋ ಏನೋ, ನಮಗೆ ಬೇಜಾರಾಗಿರುತ್ತೆ. ಅಂಥವ್ರಿಗೆ ಯೂಸ್ ಆಗಲಿ ಅಂತ ನಾನು ಮಾಡ್ತಾಯಿರೋದು ಈ ವಿಡಿಯೋನ. ಸೊ ಇದು ಸಣ್ಣದು ಮಾಡ್ಕೊಬೋದು. ನಾನು ಏನು ಹೇಳಿದ್ನಲ್ಲ ಅದನ್ನೆಲ್ಲ ಜಜ್ಜಿಬಿಟ್ಟು ಒಂದು ಬಟ್ಟೆಗೆ ಹಾಕಿ ಆ ಮಗುಗೆ ಸ್ಮೆಲ್ನ ತೋರಿಸ್ಬೇಕು. ಈ ರೀತಿಯಾಗಿ ಮಾಡ್ತಿದ್ರೆ ಏನು ಸಂದಾಗಲ್ಲ. ಅದು ಆದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸಂದಾಗಿದ್ರೆ, ಸಂದಂದರೆ ಮಗುಗೆ ಭೇದಿ ಆಗ್ತಾಯಿರುತ್ತೆ, ಆ ರೀತಿ ಆಗುತ್ತೆ. ಅದೇ ಸಪ್ಪಗಿರುತ್ತೆ, ನೋಡ್ಕೊಬೇಕು ಅದು ಸಿಮ್ಟಮ್ಸು ಮಗುಗೆ ಯಾವ ರೀತಿ ಇರುತ್ತೆ ಅನ್ನೋದು. ಸೊ ಅದನ್ನು ನೋಡಿಕೊಂಡು ನೀವು ಈ ರೀತಿ ಮಾಡ್ಕೊಳ್ಳಿ.
ಹಾಗೆಯೇ ಮಕ್ಕಳು ಮಲಗಿದ್ದಾಗ ಬಿಚ್ಚಿ ಬೀಳ್ತಾರೆ ಅಂತ ಅನಿಸುತ್ತೆ. ಆವಾಗ ಏನು ಮಾಡ್ತೀರಾ, ಈ ಮುದ್ದೆ ಮಾಡೋವಂಥ ಕಡ್ಡಿ ಇರುತ್ತಲ್ಲ, ಹಿಟ್ಟಿನ ದೊಣ್ಣೆ, ಅದನ್ನು ಈ ರೀತಿ 3 ಸತಿ ದೃಷ್ಟಿ ನಿವಾಳಿಸ್ಬೇಕು ಮಗುಗೆ. ಮೇಲಿಂದ ಕೆಳಗಡೆ ನೀಳಿಸ್ಬಿಟ್ಟು ಅದ್ರ ಕಾಲ ಹತ್ರನೋ ಇಲ್ಲ ಅಕ್ಕಪಕ್ಕ ಇಟ್ಟಿರಿ, ಸರಿನಾ? ಅದೊಂದು ಮಾಡಿ. ಹಾಗೆಯೇ ಮೇನಾಗಿ ಮಕ್ಕಳಿಗೆ ಈ ಬಾಲಗ್ರಹ ಬುಕ್ ಅನ್ನೋದು ಬರುತ್ತೆ. ಆ ಬುಕ್ಕನ್ನ ತಗೊಂಡು ಮಗು ಹಾಸಿಗೆ ಎಲ್ಲಿ ಮಲಗಿರುತ್ತೋ ಅದ್ರ ಕೆಳಗಡೆ ಇಟ್ಟಿರಿ. ಆ ಬುಕ್ಕು ಮಗು ಹತ್ರನೇ ಇರಬೇಕು, ಅರ್ಥ ಆಯಿತಾ? ಆ ಮಗು 1 ವರ್ಷ ಆಗಿರ್ಬೋದು, 2 ವರ್ಷ, ಎಷ್ಟು ಬೇಕು ದೊಡ್ಡದಾದರೂ ಒಂದು 3 ವರ್ಷದ ತನಕ ನೀವು ಆ ಬುಕ್ಕನ್ನ ಇಟ್ಟಿರಿ, ತೊಂದರೆ ಏನಿಲ್ಲ. ಹಾಸಿಗೆ ಕೆಳಗಡೆ ಇಟ್ಟರೆ ಒಳ್ಳೆಯದು, ಅದೊಂದು ಮಾಡ್ಕೊಳ್ಳಿ. ಹಾಗೆಯೇ ಇದು ಲಾಸ್ಟ್ ಸ್ಟೆಪ್ ಅಂತಲೇ ಹೇಳ್ತೀನಿ. ಅಮಾವಾಸ್ಯೆ ದಿವಸನ ಮಾಡಿದ್ರೆ ತುಂಬ ಒಳ್ಳೆಯದು. ಮಂಗಳವಾರ, ಶುಕ್ರವಾರ ಈ ರೀತಿಯಾಗಿ ಮಾಡಿದ್ರೂ ಇನ್ನೂ ಒಳ್ಳೆಯದು. ಆ ದಿನವೇ ಮಾಡಿದ್ರೆ ಬೆಸ್ಟು. ಬೇರೆ ದಿನಗಳಿಗಿಂತ ಈ ಶುಕ್ರವಾರ, ಮಂಗಳವಾರ ತುಂಬ ಬೇಗ ಹರಿಯುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆಯೇ ಒಂದು ಸ್ವಲ್ಪ ಅಕ್ಕಿನ ಅನ್ನ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಕೊತಿದ್ದಾರೆ. ಎಕ್ಕದು ಎಲೆ ಇರುತ್ತಲ್ಲ, ಎಕ್ಕದ ಎಲೆಯಲ್ಲಿ ಈ ಥರ ಜೊನ್ನೆ ಥರನ ಏನೋ ಎಲೆದು ಇದು ಹಂಚಿಗಡ್ಡಿಲಿ ಸೇರಿಸಿ ಆ ರೀತಿಯಾಗಿ ಮಾಡಿರ್ತಾರೆ. ಅದ್ರ ಮೇಲೆ ಅನ್ನನ ಇಕ್ಕಿ ಮಧ್ಯದಲ್ಲಿ ನಾವು ಅಲ್ಲಿ ತುಪ್ಪದ ದೀಪ ಹಚ್ಚಬೇಕು. ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ಜಾಗ ಮಾಡಬೇಕು ನೋಡಿ, ಈ ಥರ ಮಾಡಿಕೊಂಡು. ಸೊ ಈ ಥರ ಮಾಡಿಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾರೆ. ನಾನು ಅದು ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಮಗು ಸ್ವಲ್ಪ ಕೈ ಬಿಡ್ತಿರ್ಲಿಲ್ಲ, ಅದಕ್ಕೋಸ್ಕರ. ಬಟ್ ಇರಲಿ ಅಂತ ಆದಷ್ಟು ಟ್ರೈ ಮಾಡ್ತಿದ್ದೀನಿ ನಿಮಗೆ ಅರ್ಥ ಆಗೋ ಥರ ಹೇಳೋದಕ್ಕೆ. ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಖಂಡಿತವಾಗ್ಲೂ ರಿಪ್ಲೈ ಕಳಿಸ್ತೀನಿ, ಓಕೆನಾ? ಸೊ ಈ ರೀತಿ ಮಾಡಿಕೊಂಡು ಇದಕ್ಕೆ ಹೂವು, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡ್ರು. ಒಂದು 3 ಥರದಿಲ್ಲ ಅಂದರೆ ಒಂದು 5 ಥರ ಹೂವು ಇಟ್ಕೊಳ್ಳಿ. ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಹಾಗೆ ನೋಡಿ ಕಡ್ಡಿ ಬೆಳಗಬೇಕು. ಅದಕ್ಕೆ ನಮ್ಮ ಅತ್ತೆನೇ ಮಾಡ್ತಿದ್ರು. ನಿಮಗೂ ಅಕ್ಕಪಕ್ಕದಲ್ಲಿ ವಯಸ್ಸಾಗಿರೋರ ಕೈಲಿ ಮಾಡಿಸಿದ್ರು ತೊಂದರೆ ಇಲ್ಲ, ನೀವೇ ಮಾಡಿದ್ರೂ ಏನೂ ಪರವಾಗಿಲ್ಲ. ಮನೇಲಿ ಯಾರೂ ಇಲ್ಲ ಅಂದಮೇಲೆ ನೀವೇ ಮಾಡಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಮಾಡಿದ್ರೂ ತೊಂದರೆ ಇಲ್ಲ. ಈ ರೀತಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ಅಲ್ಲಿ ಮಧ್ಯದಲ್ಲಿ ತುಪ್ಪದ ದೀಪ ಇಟ್ಟಿದ್ನಲ್ಲ, ಅದನ್ನು ಸಹ ಹಚ್ಕೊಬೇಕು. ಅದು ಹಚ್ಚಾದಮೇಲೆ ನಾನು ಅದನ್ನು ಮುಂದೆ ಹಚ್ಕೊಂಡಾದಮೇಲೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಆ ಕಡೆ ಒಂದು 3 ಸತಿ, ಈ ಕಡೆ 3 ಸತಿ, ಅಂದರೆ ಬಲಗಡೆ 3 ಸತಿ, ಎಡಗಡೆ 3 ಸತಿ, ನಮ್ಮ ಹಿಂದೆ ತಿರುಗಿ ಅಲ್ಲೊಂದು 3 ಸತಿ ಮಾಡಿ ಮಗುಗೂ ಸಹ ಮೇಲಿಂದ ಕೆಳಗಡೆ ನೀವಳಿಸ್ಬೇಕು. ನಾನು ಫಸ್ಟ್ ಆಗಲೇ ತೋರಿಸಿದ್ನಲ್ಲ, ತಟ್ಟೆಗೆ ನೀರು ಹಾಕ್ಕೊಂಡ್ಬಿಟ್ಟು ಅಷ್ಟು ಕೆಂಪು ನೀರು ಮಾಡಿಬಿಟ್ಟು ಅದರಲ್ಲಿ ಹೆಂಗೆ ಯಾವ ಪ್ರೊಸೀಜರ್ ಮಾಡಿದ್ನೋ ಅದೇ ರೀತಿಯಾಗಿಯೇ ಇಲ್ಲೂ ಸಹ ಮಾಡಬೇಕು. ಸೊ ನಾನು ಅದು ಕ್ಲಿಪ್ಪಿಂಗ್ ಸರಿಯಾಗಿ ತೊಗೊಳಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಬಟ್ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಹೋಗಲಿ ತೋರಿಸಿದ್ರೆ ಒಳ್ಳೇದಲ್ವಾ ಅಂತ. ನಾನು ಹೇಳಿದ್ನಲ್ಲ ಅದೇ ರೀತಿ ಮಾಡಿ ನೀವಳಿಸ್ಬೇಕು ಮಗುಗೆ. ಆ ಕಡೆ ಈ ಕಡೆ ನೀವಳಿಸಿ ಮಗುಗೂ ನೀಳಿಸ್ಬಿಟ್ಟು ಆಮೇಲೆ ಅದನ್ನು ಆಚೆ ತೊಗೊಂಡೋಗ್ಬೇಕು. ಅದನ್ನು ತೊಗೊಂಡು ಹೋದ್ಮೇಲೆ ಮಗುನೂ ಆಚೆ ಕರ್ಕೊಂಬರ್ಬೇಕು. ಸ್ವಲ್ಪ ಹೊತ್ತಷ್ಟೇ, ಒಂದು ಸ್ವಲ್ಪ ದೂರ. ಈಗ ಗೇಟಿನ ತನಕ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಒಳಗಡೆ ಬರಬೇಕು. ಇವಾಗ ಅದನ್ನು ಮಾಡಿರ್ತೀವಲ್ಲ ಅನ್ನದ್ದು, ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು 3 ದಾರಿ ಕೂಡಿರೋಂತಹ ಜಾಗದಲ್ಲಿ ಅರ್ಥ ಆಯಿತಾ? 3 ದಾರಿ ಕೂಡಿರೋಂತಹ ಒಂದು ಜಾಗದಲ್ಲಿ ಇಟ್ಬಿಟ್ಟು ತಿರುಗಿ ನೋಡ್ದಲೇ ಮನೆಗೆ ವಾಪಸ್ ಬರಬೇಕು, ಆಯಿತಾ? ಮನೆಗೆ ವಾಪಸ್ ಬಂದು ಕೈಕಾಲು ತೊಳ್ಕೊಂಡು ಒಳಗೆ ಬರಬೇಕು ಅಷ್ಟೇ ಸ್ನೇಹಿತರೆ. ನೋಡಿ, ಇದೇ ರೀತಿಯಾಗಿ ಅದನ್ನು ಸಹ ನೀಳಿಸ್ಬೇಕು. ನಾನು ಅದಕ್ಕೆ ಆ ಕ್ಲಿಪ್ಪಿಂಗ್ನೇ ಇಲ್ಲಿಗೆ ತೋರಿಸ್ತಾ ಇದ್ದೀನಿ. ಅನ್ನೋದು ಏನು ಮಾಡಿರ್ತೀವಲ್ಲ ಅದನ್ನು ಇದೇ ಥರನೇ ಸೇಮ್ ನೀಳಿಸ್ಬಿಟ್ಟು ಆಚೆ ತೊಗೊಂಡೋಗ್ಬೇಕು. ಸೊ ಅರ್ಥ ಆಗಿರುತ್ತೆ ಅಂದ್ಕೊತೀನಿ.